ನಕ್ಸಲ್ ಚಳುವಳಿಯಲ್ಲಿ ಭಾಗಿಯಾಗಿದ್ದ ವಿಕ್ರಂಗೌಡ ಅವರನ್ನು ನಕಲಿ ಎನ್ಕೌಂಟರ್ ಮೂಲಕ ಕೊಲ್ಲಲಾಗಿದೆ. ಈ ಬಗ್ಗೆ ನ್ಯಾಯಾಂಗ ತನಿಖೆಗೆ ವಹಿಸಬೇಕು ಎಂದು ನಕ್ಸಲ್ ಚಳುವಳಿಯಿಂದ ಹೊರಬಂದಿರುವ ನೂರ್ ಶ್ರೀಧರ್ ಮತ್ತು ಸಿರಿಮನೆ ನಾಗರಾಜ್ ಆಗ್ರಹಿಸಿದರು. ನಗರದಲ್ಲಿ ನಡೆದ ಜಂಟಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಕ್ರಂಗೌಡ ಹತ್ಯೆ ಮಾಡಿರುವುದರಿಂದ ಹಲವು ಸಂಶಯಗಳಿವೆ. ಈ ಕೃತ್ಯದ ಹಿಂದೆ ಪೊಲೀಸ್ ಇಲಾಖೆ ಕೈವಾಡ ಇರುವ ಸಂಶಯ ಇದೆ. ಈ ಬಗ್ಗೆ ನ್ಯಾಯಾಂಗ ತನಿಖೆ ನಡೆಯದಿದ್ದಲ್ಲಿ ಮೃತರಾದ ವಿಕ್ರಂಗೌಡ ಹತ್ಯೆಯಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇರುವ ಸಂಶಯಕ್ಕೆ ಕಾರಣವಾಗಲಿದೆ ಎಂದರು. ಆದ್ದರಿಂದ ಸತ್ಯಾಂಶ ಹೊರಬರಬೇಕಾಗಿದ್ದು ನ್ಯಾಯಾಂಗ ತನಿಖೆಗೆ ವಹಿಸಬೇಕು ಎಂದು ಆಗ್ರಹಿಸಿದರು.
ಅಧಿಕಾರವೇ ಅಪರಾಧಿಯಾದಾಗ ನಾವು ಸುಮ್ಮನಿದ್ರೆ ನಾವೆಲ್ಲರೂ ಕೂಡ ಅಪರಾಧಿಗಳಾಗ್ಬಿಡ್ತೀವಿ. ಸರ್ಕಾರ ಬಹಳ ದೊಡ್ಡ ಅಪರಾಧ ಮಾಡಿದೆ. ಬಹಳ ನೋವಿನ, ಬಹಳ ದುರಂತವಾದಂಥ ಒಂದು ಘಟನೆ ಒಂದು ನಡೆದಿದೆ. ಮತ್ತೊಬ್ಬ ಆದಿವಾಸಿ ಯುವಕ ಬಲಿಯಾಗಿದ್ದಾರೆ. ಸೊ ನಾವು ಬರೀ ಆ ಘಟನೆ ಹೇಗಾಯಿತು, ನಿಜವಾದ ಎನ್ಕೌಂಟರ್ ಹೌದು ಅಲ್ವೋ, ಬರೀ ಇಷ್ಟಕ್ಕೆ ಮೇಲ್ಪದರದಲ್ಲೇ ಇದನ್ನು ಕೆದರಿದ್ರೆ ಸಾಲಲ್ಲ. ಸಮಸ್ಯೆ ಆಳಕ್ಕೆ ನಾವು ಹೋಗಬೇಕಾಗಿದೆ. ಇದು ಮೂಲ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಸೀರಿಯಸ್ ಆಗಿ ಸರ್ಕಾರ, ಸಮಾಜ ಮತ್ತೆ ಕಾಡಿನಲ್ಲಿರುವಂಥ ಸಂಗಾತಿಗಳು ಎಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಮೂರು ಜನರ ಹೊಣೆಗಾರಿಕೆ ಇದೆ. ಸರ್ಕಾರದ್ದು ಇದೆ, ಸಮಾಜದ್ದು ಇದೆ, ಕಾಡಿನಲ್ಲಿರುವಂಥ ಸಂಗಾತಿಗಳು ಇದೆ. ಈ ರಕ್ತಪಾತದ ಸಾವು ನೋವಿನ ಪರಂಪರೆ ಮುಂದುವರಿಬಾರದು. ಇದು ಕರ್ನಾಟಕದಲ್ಲಿ ಕಳೆದ 10 ವರ್ಷಗಳಲ್ಲಿ ಒಂದು ಶಾಂತಿ ನೆಲೆಸಿತ್ತು. ಇದಕ್ಕೆ ಎರಡು ಮುಖ್ಯ ಕಾರಣ ಆಗಿತ್ತು. ನಾವು ನಕ್ಸಲ್ ಜೀವನದಿಂದ ಹೊರಗೆ ಬರಲಿಕ್ಕೆ ಒಂದು ಮುಖ್ಯವಾಗಿ ಕರ್ನಾಟಕದ ಇಡೀ ನಾಗರಿಕ ಸಮಾಜ ನಮ್ಮ ಜೊತೆ ನಿಂತು, ನಮ್ಮ ಪರವಾಗಿ ನಿಂತು, ಸರ್ಕಾರದ ಜೊತೆ ಗುದ್ದಾಡಿ ಅವಕಾಶ ಕ್ರಿಯೇಟ್ ಮಾಡಿದ್ದು ಒಂದಿತ್ತು. ಅದೇ ಸಂದರ್ಭದಲ್ಲಿ 2013 ನಂತರದಲ್ಲಿ ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯ ಅವರ ಸರ್ಕಾರ ಅವಾಗ ಪೂರಕವಾಗಿ ನಡ್ಕೊಂಡಿದ್ದು ಕೂಡ ಒಂದು ಕಾರಣವಾಗಿತ್ತು. ಎರಡೂ ಕಾರಣದಿಂದಾಗಿ ನಾವು ಮುಖ್ಯವಾಹಿನಿಗೆ ಬಂದ್ವಿ. ನೀವು ಗಮನಿಸಿರ್ಬೋದು, ಕಳೆದ 10 ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಒಂದು ಶಾಂತಿ ಇತ್ತು, ಮತ್ತು ಯಾವುದೂ ಕೂಡ ಅಂಥ ಒಂದು ರಕ್ತಪಾತ ಇವೆಲ್ಲ ನಡೆದಿರಲಿಲ್ಲ. ಈಗ ಬರಲಿರುವಂಥ ಡಿಸೆಂಬರ್ 27ಕ್ಕೆ ನಮ್ಮಿಬ್ಬರದು 10 ವರ್ಷ ಆಗ್ತದೆ ನಾವು ಬಂದು, ಈ ಬರುವ 27 ಕರೆಕ್ಟಾಗಿ. ವಿಕ್ರಂಗೌಡ ಯಾರು? ವಿಕ್ರಂಗೌಡ ಒಂದು ಮಲೆಕುಡಿಯ ಆದಿವಾಸಿ ಯುವಕ. ಆತನ ಕುಟುಂಬದ ಜಮೀನಿರೋದು ಎಷ್ಟು ಅವರಿಗೆ? 14 ಗುಂಟೆ, ಅರ್ಧ ಎಕರೆನೂ ಇಲ್ಲ ಅವರಿಗೆ ಜಮೀನು. ಎಲ್ಲ ಕಡೆ ನ್ಯಾಷನಲ್ ಪಾರ್ಕ್ ತರ್ತೀವಿ ಅಂತೇಳಿ ಎಲ್ಲರಿಗೂ ನೋಟಿಸ್ ಕಳಿಸಿದ್ರು. ಅವ್ರ ಕುಟುಂಬಕ್ಕೂ ಹೋಯ್ತು. ಎಲ್ಲರೂ ಕೂಡ ಅರೆ ನ್ಯಾಷನಲ್ ಪಾರ್ಕಲ್ಲಿ ಯಾರು ಜನವಸತಿ ಇರಂಗಿಲ್ಲ, ನೀವೆಲ್ಲರೂ ಜಾಗ ಖಾಲಿ ಮಾಡಿ ಇಲ್ಲಿಂದ ಹೋಗ್ಬೇಕು ಅಂತ. ಅದ್ರ ವಿರುದ್ಧವಾಗಿ ನ್ಯಾಷನಲ್ ಪಾರ್ಕ್ ವಿರೋಧಿ ಹೋರಾಟ ಸಮಿತಿ ರೂಪುಗೊಂಡು ಹೋರಾಟಗಳೆಲ್ಲ ನಡೀತು. 98ರಿಂದ 2004 ತನಕ ಕೂಡ ಎಲ್ಲ ಹೋರಾಟದಲ್ಲಿ ವಿಕ್ರಂಗೌಡ ಪಾಲ್ಗೊಂಡಿದ್ದಾನೆ. ಬಂದೂಕು ಹಿಡ್ಕೊಂಡು ಹೋಗಿದ್ದಲ್ಲ, ನಮಗೆ ಬದುಕುವ ಹಕ್ಕು ಕೊಡಿ ಅಂತ ನಡೆದಂಥ ಚಳವಳಿಯಲ್ಲಿ ಪಾಲ್ಗೊಂಡಂಥ ಮನುಷ್ಯ ಅಂತ.
ಆಗಿರೋ ವಿಕ್ರಂಗೌಡ ಅವರ ಎನ್ಕೌಂಟರ್ ಏನಿದೆ ಅದು ಅನಿವಾರ್ಯವೂ ಆಗಿರಲಿಲ್ಲ, ಅದು ಅಚಾತುರ್ಯವೂ ಅಲ್ಲ, ಅದಂತೂ ಉದ್ದೇಶಪೂರ್ವಕವಾಗಿ ಮಾಡಿರುವಂಥ ಒಂದು ಸರ್ಕಾರಿ ಕೊಲೆ.
ಈ ಥರ ಎನ್ಕೌಂಟರ್ಗಳಾದಾಗ ಸರ್ಕಾರಿ ನಿಯಮದ ಪ್ರಕಾರವೇ ತಕ್ಷಣ ಹತ್ತಿರದ ಪೊಲೀಸ್ ಸ್ಟೇಷನಲ್ಲಿ FIR ದಾಖಲೆ ಆಗಬೇಕು ಮತ್ತು ಅದು ಬೇರೆ ಎಲ್ಲ ಕೇಸ್ ಥರ ನಡೀಬೇಕು ಅನ್ನೋದು ಒಂದು ನಿಯಮ. ಮಾನವ ಹಕ್ಕುಗಳ ಹೋರಾಟಗಾರರು ನಿರಂತರವಾಗಿ ಹೋರಾಡಿದ ಮೇಲೆ ಸರ್ಕಾರ ಆ ನಿಯಮ ಮಾಡಿದೆ. 11A 302 ಒಳಗಡೆ 11A ಅನ್ನೋ ಸೆಕ್ಷನ್ನಲ್ಲಿ ಈ ಪ್ರಾವಿಷನ್ ಇದೆ. ಈ ಪ್ರಾವಿಷನ್ ಅಡಿಯಲ್ಲಿ ಯಾರು ಈ ವಿಕ್ರಮ್ ಗೌಡ ಅವ್ರನ್ನ ಹತ್ಯೆ ಮಾಡಿದಾರೋ ಎನ್ಕೌಂಟರ್ ಹೆಸರಲ್ಲಿ, ಅವ್ರ ವಿರುದ್ಧ ಅದೇ ರೀತಿಯಲ್ಲಿ ಒಂದು FIRನ ದಾಖಲಿಸಿ ಮುಂದೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಸರ್ಕಾರವನ್ನು ಇದ್ರ ಮೂಲಕ ಕೇಳ್ತೀವಿ, ಬೇಡಿಕೆ ಇಡ್ತೀವಿ. ಅದು ಮೊದಲನೇದು. ಎರಡನೇದು, ಇದ್ರ ಬಗ್ಗೆ ಮಾಹಿತಿ ಯಾರಿಗೂ ಸರಿಯಾಗಿ ಇಲ್ಲ. ಒಂದು ಪ್ರಕಾರ ವರದಿ ಪ್ರಕಾರ ಅವನು ಆಗ್ಲೇ ಮುಗಿಸಿ ಒಳಗಡೆ ತಗೊಂಡೋಗಿ ಮಾಡಿರ್ಬೋದು, ಯಾಕೆಂದ್ರೆ ಇವೆಲ್ಲ ಹಿಂದೆ ನಡೆದಿರೋಂಥದ್ದೇ. ಅಥವಾ ಅಲ್ಲಿ ಒಬ್ಬರನ್ನ ಇಷ್ಟೊಂದು ಜನ ಸುತ್ತುವರೆದಾಗ ಅವನ್ನ ಅರೆಸ್ಟ್ ಮಾಡ್ಬೋದಾಗಿತ್ತು, ಪ್ರತಿಬಂಧಿಸ್ಬೋದಾಗಿತ್ತು, ಕೊಲೆ ಮಾಡೋ ಒಂದು ಅನಿವಾರ್ಯತೆ ಇತ್ತೆ, ಅದು ಗೊತ್ತಿಲ್ಲ. ಹಾಗಾಗಿ ಎರಡನೇ ಡಿಮ್ಯಾಂಡ್ ಏನಂದ್ರೆ ಒಂದು ಜುಡಿಷಿಯಲ್ ಎನ್ಕ್ವೈರಿ ನಡೆಸಬೇಕು. ಸರ್ಕಾರಕ್ಕೆ ಆ ಹೊಣೆ ಇದೆ, ಅದ್ರ ಮೂಲಕ ಮಾತ್ರ ಸತ್ಯ ಅನ್ನೋದು ಹೊರಗಡೆ ಬರೋದಕ್ಕೆ ಸಾಧ್ಯತೆ ಇದೆ. ಯಾಕೆಂದ್ರೆ ಇಲ್ಲಿವರೆಗೆ ನಡೆದಿರುವಂಥ ಎಲ್ಲ ಎನ್ಕೌಂಟರ್ಗಳಲ್ಲಿ ಒಂದು ಸುಮಾರು ಒಂದು 70-80% ಫೇಕ್ ಎನ್ಕೌಂಟರ್ಸ್ ಇದೆ. ಅವ್ರ ಕೈಯಲ್ಲಿ ಶಸ್ತ್ರಾಸ್ತ್ರ ಇದ್ದು ಆತ ಗುಂಡಿನ ದಾಳಿ ನಡೆಸಿದ್ರೆ ಅದಕ್ಕೇನಾದ್ರೂ ಒಂದು ದಾಖಲೆ ಇರ್ಬೇಕಲ್ಲ, ಗುಂಡಿನ ಮಾರ್ಕ ಇರ್ಬೇಕಲ್ಲ. ಸಾಮಾನ್ಯವಾಗಿ ಇರಲ್ಲ, ಪೊಲೀಸ್ನವ್ರು ಹೊಡೆದ ಮಾರ್ಕ್ಗಳು ಇರುತ್ತೆ ವಿನಃ ಅವ್ರ ವಿರುದ್ಧವಾದ ಮಾರ್ಕ್ಗಳು ಕಡಿಮೆ ಇರಲಿ. ಹಾಗಾಗಿ ಒಂದು ಜುಡಿಷಿಯಲ್ ಎನ್ಕ್ವೈರಿ. ಬಟ್ ಮೂರನೇದು ತುಂಬ ಮುಖ್ಯವಾದ ನಮ್ಮ ಬೇಡಿಕೆ ಏನಂದ್ರೆ, ಇಲ್ಲಿ ಮತ್ತೆ ನಕ್ಸಲಿಸಂ ಶುರುವಾಗಿದೆ ಅನ್ನೋ ಒಂದು ನೆಪದಲ್ಲಿ ಈಗಾಗಲೇ ಹರಳುಗಟ್ತಾ ಇರುವಂತಹ ಆದಿವಾಸಿಗಳ ಪ್ರತಿಭಟನೆ ನಡೀತಾ ಇದೆ ಕಸ್ತೂರಿ ರಂಗನ್ ವರದಿಯ ವಿಚಾರದಲ್ಲಿ. ಆ ಒಂದು ಅಜಿಟೇಷನ್ ಅನ್ನ ದಮನ ಮಾಡೋದಕ್ಕೆ ಇದೊಂದು ಮುನ್ನುಡಿ ಅಂತ ನಾನು ಭಾವಿಸ್ತೇನೆ. ಈ ನೆಪದಲ್ಲಿ ಇನ್ನು ಮೇಲೆ ಯಾವುದೇ ಪ್ರಜಾತಾಂತ್ರಿಕ ಚಳವಳಿಗಳನ್ನು ಮಲೆನಾಡಿನ ಸರಹದ್ದಿನಲ್ಲಿ ಆಗಕ್ಕೆ ಬಿಡದೆ ಹಾಗೆ ಮಾಡುವ ಎಲ್ಲ ಆದಿವಾಸಿಗಳನ್ನು ಹಣೆಪಟ್ಟಿ ಕಟ್ಟಿ ನಕ್ಸಲೈಟ್ ಅಂತ ಒಳಗಡೆ ಹಾಕ್ಬೋದು, ಮೂಲಕ ಅರ್ಬನ್ ನಕ್ಸಲೈಟ್ಸ್ ಅಂತ ಇದ್ರ ಬಗ್ಗೆ ಮಾತಾಡೋರನ್ನು ಕೂಡ ಸೈಲೆನ್ಸ್ ಮಾಡಿಸ್ಬೋದು. ಇದು ಕಾಂಗ್ರೆಸ್ನವರೇ ಹುಟ್ಟಾಕಿದ ಚಾಳಿ. BJP ಚೆನ್ನಾಗಿ ನಡೆಸ್ತಾ ಇದ್ರು ಅಂದ್ರೆ ಇದರೇನು ವ್ಯತ್ಯಾಸ ಇಲ್ಲ. ಹಾಗಾಗಿ ಇದನ್ನ ಮಾಡಿದ್ರೆ ಬಹಳ ದೊಡ್ಡ ಪ್ರತಿಭಟನೆಯನ್ನು ಎದುರಿಸಬೇಕಾಗುತ್ತೆ ಮತ್ತು ಇದು ಬಹಳ ಘೋರವಾದ ಮಾನವ ಹಕ್ಕು ಉಲ್ಲಂಘನೆ ಆಗುತ್ತೆ. ಇದು ನಮ್ಮ ಮೂರನೇ ಡಿಮ್ಯಾಂಡು. ಅಲ್ಲಿ ಏನು ನಡೆಯುತ್ತೋ ಪ್ರಜಾಸತ್ತಾತ್ಮಕವಾದ ಹೋರಾಟ, ಅದನ್ನು ಪ್ರಜಾಸತ್ತಾತ್ಮಕವಾಗಿಯೇ ನಿರ್ವಹಿಸಬೇಕು ಸರ್ಕಾರ. ಅದು ಅದರ ಒಂದು ಸಾಂವಿಧಾನಿಕ ಜವಾಬ್ದಾರಿ ಮತ್ತು ಕರ್ತವ್ಯ, ಅದನ್ನು ಮಾಡಲಿ ಅನ್ನೋದು ಮೂರನೇ ಡಿಮ್ಯಾಂಡ್. ಯಾಕೆಂತಂದ್ರೆ ಇನ್ನು ಮುಂದೆ ಇದೇ ನೆಪದಲ್ಲಿ ಇನ್ನೊಂದಷ್ಟು ಸಂಘರ್ಷಗಳಾಗ್ಬೋದು. ಇನ್ನೊಂದು ನಾಲ್ಕನೇ ಇನ್ನೊಂದು ಅಂಶ ಇದೆ. ಯಾರು ಯಾರು ತಾವು ಇನ್ನೂ ಸಶಸ್ತ್ರ ಹೋರಾಟದಲ್ಲಿ ನಂಬಿಕೆ ಇಟ್ಟು ಹೋರಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದಾರೋ ಅವ್ರಿಗೆ ನಮ್ಮ ಮನವಿ ಏನಂತಂದರೆ, ಹಿಂದೆ ಶಾಂತಿಗಾಗಿ ನಾಗರಿಕರ ವೇದಿಕೆಯ ಒಂದು ಹೆಸರಿನಲ್ಲಿ ಗೌರಿ ಲಂಕೇಶ್, ದೊರೆಸ್ವಾಮಿ, ಸುಬ್ಬಯ್ಯ ಅವರ ನೇತೃತ್ವದಲ್ಲಿ ನಾವು ಈ ಸಂಧಾನವನ್ನು ಮಾಡಿದ್ದು ಉಂಟು. ಈಗಲೂ ಅದಕ್ಕೆ ಅವಕಾಶ ಇದೆ. ನಾವು ನಮ್ಮ ಒಂದು ಆಫರ್ ಏನಂದರೆ, ನೀವು ಮಾತುಕತೆ ಬರೋದಾದರೆ ಸರ್ಕಾರದ ಜೊತೆ ನಮ್ಮನ್ನು ಸಂಪರ್ಕಿಸಿದರೆ ನಾವು ಆ ಮಾತುಕತೆಯನ್ನು ನಿರ್ವಹಿಸೋದಕ್ಕೆ ಸಿದ್ಧ ಇದ್ದೇವೆ ಮಾನವ ಹಕ್ಕು ಸಂಘಟನೆಗಳ ಮೂಲಕ. ಜೊತೆಗೆ ಈಗಾಗಲೇ ಸರ್ಕಾರವೇ ನಿಯಮಿಸಿದ ಒಂದು ಶಾಂತಿ ಸಮಿತಿ ಇದೆ, ಅವರ ಮೂಲಕ ಕೆಲಸ ಮಾಡಿ ನಾವು ಅವ್ರನ್ನ ಮುಖ್ಯವಾಹಿನಿಗೆ ಬರ್ತಾರೋ ಇಲ್ಲ ಬೇರೆ ರೀತಿಯಲ್ಲಿ ಅವರು ಸವಲತ್ತು ಪಡೀತಾರೋ ಅವ್ರಿಗೆ ಬಿಟ್ಟಿದ್ದು. ಆದರೆ ಅವ್ರನ್ನ ಒಂದು ಸಂಧಾನಕ್ಕೆ ಕರೆಯುವ ಒಂದು ಆಫರ್ನ ನಾವು ಇದ್ರ ಮೂಲಕ ಕೊಡ್ತಾ ಇದ್ದೇವೆ. ಸರ್ಕಾರ ಕೂಡ ಇದಕ್ಕೆ ಬಹಳ ಪಾಸಿಟಿವ್ ಆಗಿ ಸ್ಪಂದಿಸಬೇಕು.
ಕ್ರಾಂತಿಯ ಗುರಿ ಇದ್ದರೆ ಸಾಲದು, ದಾರಿಯೂ ಸರಿ ಇರಬೇಕು. ತಪ್ಪು ದಾರಿಯ ಮೂಲಕ ಕ್ರಾಂತಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ನಕ್ಸಲಿಸಂ ಯಾವುದೇ ಸಮಸ್ಯೆಗೂ ಪರಿಹಾರವಾಗಲಾರದು. ಪ್ರಜಾಪ್ರಭುತ್ವ ಚಳುವಳಿ ಕಟ್ಟಿ ಬೆಳೆಸುವುದೇ ದಾರಿ ಎಂಬುದನ್ನು ನಕ್ಸಲ್ ಚಟುವಟಿಕೆಗಳಲ್ಲಿ ತೊಡಗಿರುವವರು ತಿಳಿಯಬೇಕಿದೆ. ನಕ್ಸಲ್ ಚಟುವಟಿಕೆಗಳನ್ನು ನಿಲ್ಲಿಸಿ ಅವರು ಮುಖ್ಯವಾಹಿನಿಗೆ ಬರುವಂತೆ ಮನವೊಲಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕಿದೆ.